ವೀಕ್ಷಕರೇ ನಮಸ್ಕಾರ. ಪ್ರಪಂಚವೇ ಒಂದು ಅದ್ಭುತ. ಯಾವಾಗಾದರೂ ಸಮುದ್ರಗಳನ್ನು ಸೇರುವ ಜಾಗವನ್ನ ನೀವು ಕಂಡಿದ್ದೀರಾ? ಒಂದು ವೇಳೆ ನೀವು ಈ ದೃಶ್ಯವನ್ನು ಕಂಡರೂ ಸಮುದ್ರಗಳು ಹೇಗೆ ಬೇರ್ಪಟ್ಟಿವೆ ಎಂಬುದು ಯೋಚಿಸುವುದು ತುಂಬಾನೇ ಕಷ್ಟದ ಕೆಲಸ. ಆದರೆ ನಾನು ತೋರಿಸುವ ದೃಶ್ಯಗಳನ್ನು ನೀವು ನೋಡಿದ್ರೆ ನಿಜವಾಗ್ಲೂ ಬೆರಗಾಗುವುದರಲ್ಲಿ ಎರಡು ಮಾತೇ ಇಲ್ಲ. ಈ ದೃಶ್ಯದಲ್ಲಿ ಎರಡು ಅದ್ಭುತ ಜಾಗಗಳು ಸೇರುವ ಜಾಗವನ್ನ ಕಂಡುಹಿಡಿಯಬಹುದು. ಹೌದು ಸ್ನೇಹಿತರೆ, ಅದುವೇ Gulf of Alaska. ವಿಚಿತ್ರವೇನೆಂದರೆ ಈ ಎರಡೂ ಸಮುದ್ರಗಳು ಒಂದನ್ನೊಂದು ಸೇರುತ್ತವೆ ಹೊರತು ಅದರ ನೀರುಗಳು ಮಿಶ್ರಣಗೊಳ್ಳಲು ಸಾಧ್ಯವೇ ಇಲ್ಲ. ಅಂತಹ ಒಂದು ಪ್ರಕೃತಿಯ ಅದ್ಭುತವೇ Gulf of Alaska. ಉದ್ದವಾದ ಸರಳ ರೇಖೆಯಂತೆ ಒಂದಕ್ಕೊಂದು ಸೇರದೆ ಇವೆ. ಒಂದು ಸಮುದ್ರದ ಬಣ್ಣ ಸಂಪೂರ್ಣವಾಗಿ ಕಪ್ಪು ಬಣ್ಣದಾಗಿದ್ದರೆ ಇನ್ನೊಂದು ಸಮುದ್ರದ ಬಣ್ಣ ಬೂದು ಬಣ್ಣದಾಗಿದೆ. ಹಾಗಾಗಿ ನಾವು ಆರಾಮವಾಗಿ ಎರಡು ಸಮುದ್ರಗಳು ಸೇರುವ ಸಂಗಮವೆಂದು ಹೇಳಬಹುದು. ಆದರೆ ಮೊಟ್ಟ ಮೊದಲಿಗೆ ಬರುವ ಪ್ರಶ್ನೆ ಏನೆಂದರೆ, ಯಾಕೆ ಈ ಎರಡು ಸಮುದ್ರಗಳು ಬೇರೆ ಬೇರೆಯಾಗಿವೆ ಎಂದು. ಇಲ್ಲಿ ಸಮುದ್ರಗಳು ಸೇರಿದವೇ ಹೊರತು ಸಮುದ್ರದ ನೀರಲ್ಲ. ಇದರ ಹಿಂದಿನ ಮರ್ಮವೇನು? ಸಮುದ್ರಗಳಲ್ಲಿ ಹಲವಾರು ರೀತಿಯ ಬಣ್ಣಗಳನ್ನು ನೀವು ಕಾಣಬಹುದು. ಭಾರತದಲ್ಲಿ ಬೂದು ಅಥವಾ ತಿಳಿನೀರು ಬಣ್ಣದ ಸಮುದ್ರಗಳು ಕಾಣಬಹುದು. ಅದೇ ರೀತಿ ಲಕ್ಷದ್ವೀಪ, ಥೈಲ್ಯಾಂಡ್, ಮಾಲ್ಡೀವ್ಸ್ ದೇಶಗಳಲ್ಲಿ ಹೆಚ್ಚಾಗಿ ಸಮುದ್ರದ ಬಣ್ಣವು ಹಸಿರು ಬಣ್ಣದಾಗಿರುತ್ತದೆ. ಆದರೆ Gulf of Alaska ಒಂದು ನಿಜವಾಗಿಯೂ ಪ್ರಕೃತಿಯ ವಿಸ್ಮಯವಾಗಿದೆ. ಯಾಕೆಂದು ತಿಳಿಸ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲವಂದ್ರೆ ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಕನ್ನಡದಲ್ಲೊಂದು ಗಾದೆ ಇದೆ, ದೇಶ ಸುತ್ತು ಇಲ್ಲ ಕೋಶ ಓದು ಎಂದು. ಆ ಗಾದೆ ನಮಗೆಲ್ಲ ನೆನಪಿರಬಹುದು. ಭೂಮಿಯ ಮೇಲೆ ಮಾನವನ ವಾಸಕ್ಕೆ ಸವಾಲೊಡ್ಡುವ ಅನೇಕ ಜಾಗಗಳಿವೆ. ಜೀವ ವೈವಿಧ್ಯತೆಯಲ್ಲಿ, ನೈಸರ್ಗಿಕ ಚೆಲುವಲ್ಲಿ ಜೀವಂತವಾಗಿವೆ. ಅಂತಹ ಅಪರೂಪದ ಅದ್ಭುತ ಆಶ್ಚರ್ಯಕರವಾದಂತಹ ಭಾಗವೇ ಅದು ಅಮೆರಿಕದ ಅಲಾಸ್ಕಾ. ಅಲಾಸ್ಕಾ ಅಮೆರಿಕ ಸಂಯುಕ್ತ ಸಂಸ್ಥಾನದ ಅತಿದೊಡ್ಡ ರಾಜ್ಯಗಳಲ್ಲಿ ಒಂದು. ಇದರ ಪೂರ್ವಕ್ಕೆ ಕೆನಡಾ ದೇಶವಿದ್ದರೆ ಉತ್ತರಕ್ಕೆ ಆರ್ಕಿಟಿಕ್ ಮಹಾಸಾಗರವಿದೆ. ದಕ್ಷಿಣ ಹಾಗೂ ಪಶ್ಚಿಮಕ್ಕೆ ಪೆಸಿಫಿಕ್ ಸಾಗರವಾಗಿದೆ. ಸಣ್ಣ ಕಣಿವೆಯಲ್ಲಿ ದಕ್ಷಿಣ ತೀರದಲ್ಲಿ ಬಹುಪಾಲು ಪ್ರಜೆಗಳು ವಾಸಿಸಲ್ಪಡುತ್ತಾರೆ. ಅಲ್ಪಸಂಖ್ಯೆಯ ಜನರು ಈ ರಾಜ್ಯದ ಉತ್ತರ ಹಾಗೂ ಪಶ್ಚಿಮ ಭಾಗದಲ್ಲಿ ವಾಸಿಸುತ್ತಾರೆ. ಜುನೋ ಅಲಾಸ್ಕಾದ ರಾಜಧಾನಿಯಾಗಿದೆ. ಅಮೆರಿಕ ಸಂಯುಕ್ತ ಸಂಸ್ಥಾನ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ರಷ್ಯಾದಿಂದ ಈ ಅಲಾಸ್ಕಾವನ್ನು ಕೊಂಡುಕೊಳ್ಳುತ್ತದೆ ಹಾಗೂ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ಇದನ್ನ ಅರೆಗಾನ್ ಸಂಸ್ಥಾನದ ಒಂದು ಜಿಲ್ಲೆಯಾಗಿ ಪರಿಗಣಿಸಲ್ಪಡುತ್ತದೆ. ಸಾವಿರದ ಎಂಟುನೂರ ತೊಂಬತ್ತ ಎಂಟರ ಸುವರ್ಣ ಶೋಧದ ದಿನಗಳಲ್ಲಿ ಅಲಾಸ್ಕಾದ ಖನಿಜಗಳಲ್ಲಿ ಚಿನ್ನ ಅಗ್ರಸ್ಥಾನವನ್ನ ಪಡೆದಿತ್ತು. ಇಲ್ಲಿ ಹೆಚ್ಚಾಗಿ ಚಿನ್ನದ ಗಣಿಯನ್ನ ಕಾಣಬಹುದಾಗಿದೆ. ಗಲ್ಫ್ ಆಫ್ ಅಲಾಸ್ಕಾದಲ್ಲಿ ಎಂಟು ನೂರು ಕಿಲೋಮೀಟರ್ ಉದ್ದಕ್ಕೂ ಸಮುದ್ರದ ಪ್ರಕೃತಿಯ ವಿಸ್ಮಯ ನಡೆಯುತ್ತದೆ. ಅದೇನೆಂದರೆ ಎರಡೂ ಸಮುದ್ರಗಳು ಸೇರುವಂತೆ ಕಂಡರೂ ಇಲ್ಲಿ ಸೇರುವುದಿಲ್ಲ. ಹೌದು, ಸಮುದ್ರ ಬೇರೆ ಬೇರೆಯಾಗಿ ಕಾಣಿಸುತ್ತದೆ. ನಾನು ಮೊದಲೇ ಹೇಳಿದ ಹಾಗೆ ಒಂದು ಸಮುದ್ರದ ಬಣ್ಣ ಬೂದಿಯಾಗಿದ್ದರೆ ಇನ್ನೊಂದು ಸಮುದ್ರದ ಬಣ್ಣ ಕಪ್ಪು ನೀಲಿಯ ಬಣ್ಣದಾಗಿರುತ್ತದೆ. ಈ ಬೇರೆ ಬೇರೆ ರೀತಿಯಾಗಿರಲು ಕಾರಣವೇನೆಂದರೆ, ನೀಲಿ ಬಣ್ಣದ ಸಮುದ್ರದ ನೀರು ಹಿಮದ ಗ್ಲೇಷಿಯರ್ನಿಂದ ಕರಗಿ ಬಂದ ನೀರಾಗಿದೆ. ಇನ್ನೊಂದು ಬೂದಿ ಬಣ್ಣದ ನೀರು ಭೂಭಾಗದ ಮೂಲಕ ನದಿಯಿಂದ ಹರಿದು ಬಂದು ಸಮುದ್ರವನ್ನ ಸೇರುತ್ತದೆ. ಇದಕ್ಕೆ ಹಲವಾರು ವೈಜ್ಞಾನಿಕ ಕಾರಣಗಳಿವೆ. ಇದಕ್ಕೆ ಮುಖ್ಯವಾದ ಕಾರಣ, ಒಂದು ಸಮುದ್ರದ ನೀರು ಸಿಹಿ ನೀರಾಗಿದ್ದರೆ ಇನ್ನೊಂದು ಸಮುದ್ರದ ನೀರು ಸಂಪೂರ್ಣವಾಗಿ ಉಪ್ಪಾಗಿರುತ್ತದೆ. ಹಾಗೆ ಇನ್ನೊಂದು ಕಾರಣವೇನೆಂದರೆ, ಈ ಸಮುದ್ರಗಳ ಬೇರೆ ಬೇರೆ ಉಷ್ಣಾಂಶವನ್ನು ಹೊಂದಿರುತ್ತವೆ. ಈ ಎರಡು ಕಾರಣದಿಂದ ಈ ಎರಡೂ ಸಮುದ್ರಗಳು ಸೇರುವುದಿಲ್ಲ. ಈ ಅದ್ಭುತ ಪ್ರಕೃತಿಯ ವಿಸ್ಮಯ ನೋಡಲು ದೇಶದಾದ್ಯಂತ ಜನ ಮುಗಿಬೀಳುತ್ತಾರೆ. ಎಷ್ಟು ವಿಚಿತ್ರ ನೋಡಿ, ಎಂಟುನೂರು ಕಿಲೋಮೀಟರ್ ಜೊತೆ ಜೊತೆ ಹೋದರೂ ಎಲ್ಲಿ ಸೇರುವುದನ್ನು ಕೂಡ ಕಾಣಸಿಗುವುದಿಲ್ಲ. ಇಂತಹ ಅದ್ಭುತ ವಿಸ್ಮಯವನ್ನ ಕಣ್ಣಲ್ಲಿ ಒಮ್ಮೆಯಾದರೂ ಕಾಣಲೇಬೇಕು. ಮತ್ತೆ ಸಿಗೋಣ.